ಸರ್, ಈ ಮತದಾನ ನಡೀತಾ ಇದೆ, ತಾವು ಕೂಡ ಬಂದಿದ್ದೀರಾ.
ಏ ಬೇಡ. ಆದೇಗೌಡರು ಲಾಸ್ಟ್ ಟೈಮ್ ಕೂಡ ಒಳ್ಳೆ ಮತಗಳಿಂದ ಜಯಭಾರಿಯನ್ನು ಗಳಿಸಿದ್ದಾರೆ. ಹಾಗೂ ಅವರು ತುಂಬ ಒಳ್ಳೆ ವ್ಯಕ್ತಿ, ತುಂಬ ಜನಕ್ಕೆ ಉಪಕಾರ ಮಾಡುವಂಥ ವ್ಯಕ್ತಿ ನಾನು ನೋಡ್ದಂಗೆ. ಈ ಥರ ವ್ಯಕ್ತಿ ಅವರು ಗೆಲ್ಲಬೇಕು, ಅವ್ರಿಗೆ ಒಳ್ಳೇದಾಗಲಿ, ಇನ್ನೊಮ್ಮೆ ಜಯಭಾರಿಯನ್ನು ಬಾರಿಸಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಈಗ ನಾಳೆ ಮತದಾನದ ರಿಸಲ್ಟ್ ಇದೆ, ಎಕ್ಸಿಟ್ ಪೋಲ್ಗಳೆಲ್ಲ ಬಿಜೆಪಿ ಪರ ಇದೆ, ಏನು ಹೇಳ್ತೀರಿ?
ಖಂಡಿತ ಮತ್ತೊಮ್ಮೆ ಮೋದಿಯವರೇ ಪ್ರಧಾನಮಂತ್ರಿ ಆಗ್ತಾರೆ, ಇದರಲ್ಲಿ ಬೇರೆ ಮಾತಿಲ್ಲ. ನಮ್ಮ NDAನೇ ಬರುತ್ತೆ 100%, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಎಲ್ಲ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ ಹಾಗೂ ಎಲ್ಲ ಜನತೆ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಇದು ಅತಿ ಉತ್ತಮ ರಿಸಲ್ಟ್ ಬರುತ್ತೆ, ನಮಗೆ NDAನೇ ಫಾರ್ಮ್ ಮಾಡುತ್ತೆ ಅಂತ ನಾನು ಹೇಳ್ತೇನೆ.
ಇತ್ತೀಚೆಗೆ ಪ್ರಸನ್ನ ಸರ್ ರಾಜಕೀಯದಿಂದ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಯಾಕೆ, ಏನಾಯ್ತು?
ಇಲ್ಲಿ ಸಮಾಜ ಸೇವೆಯಲ್ಲಿ ಆಲ್ರೆಡಿ ಇದ್ದಾರೆ, ತೊಡಗಿಸ್ಕೊಂಡಿದ್ದಾರೆ, ಯಾವಾಗಲೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅದು ತೋರಿಕೆಯಿಂದ ಮಾಡಬೇಕು, ಹಾಗೆ ಮಾಡಬೇಕಂತೇನಿಲ್ಲ. ಸಾಕಷ್ಟು ಸಮಾಜ ಸೇವೆನ ಅವ್ರು ಮಾಡ್ತಾನೆ ಬರ್ತಾ ಇದ್ದಾರೆ, ಇನ್ನು ಮುಂದೆನೂ ಮಾಡ್ತಾರೆ, ಅದರಲ್ಲಿ ಬೇರೆ ಮಾತಿಲ್ಲ.